ಅಯ್ಯೋ ದೇವ್ರೆ, ಅತ್ತೆ ಹಾಸ್ಪಿಟ್ಲ್ ಹತ್ರ ಬಂದಿದಾರಂದ್ರೆ ಸತ್ತೆ ನಾನು.
ಅಕ್ಕ, ನಾವು ಬಂದಿರೋ ಆಸ್ಪತ್ರೆಗೆನೆ ಅಮ್ಮ ಮತ್ತೆ ಸಾಮ್ರಾಟ್ ಬಂದಿದ್ದಾರೆ ಅನ್ಸುತ್ತೆ.
ಬಂದಿದಾರ ಅನ್ಸುತ್ತೆ ಅಲ್ಲ, ಬಂದಿದಾರ ಅಲ್ಲಿ ನೋಡು.
ಅಕ್ಕ, ಅಮ್ಮ ಮತ್ತೆ ಸಾಮ್ರಾಟು ರೆಗ್ಯುಲರ್ ಚೆಕಪ್ಗೆ ಅಂತ ಬಂದಿದ್ರು ಅನ್ಸುತ್ತೆ. ಅವ್ರ ಮನೇಲಿರೋಕ್ಕಿಂತ ಮುಂಚೆ ನಾವು ಮನೇಲಿರ್ಬೇಕು. ನಡೀರಿ.
ಹಾ ನಡಿ ನಡಿ.
ಬಡ್ಡಿ ಮಕ್ಕಳು ಗಂಡ ಹೆಂಡತಿ ಸೇರ್ಕೊಂಡು ನನ್ನನ್ನೇ ಕೆಣಕ್ತೀರಾ? ಬಿಡ್ತೀರಾ ನಿಮ್ಮನ್ನ? ಒಂದು ನಾನಿರ್ಬೇಕು, ಇಲ್ಲ ನೀವಿರ್ಬೇಕು. ರೇ, ಆ ನನ್ನ ಮಗ ಸಾಮ್ರಾಟ್ಗೆ, ಅವನ ಹೆಂಡತಿಗೆ, ಇಡೀ ಅವ್ರ ಫ್ಯಾಮಿಲಿಗೆ ಯಾರ್ಯಾರು ಶತ್ರುಗಳಿದಾರೋ ಲೀಸ್ಟ್ ಮಾಡ್ರಿ. ಅವ್ರ ಫೋನ್ ನಂಬರ್ ಸಮೇತ ನನಗೆ ಸೆಂಡ್ ಮಾಡಿ. ಈ ಎಲ್ಲ ಬೆಳವಣಿಗೆ ನೋಡ್ತಿದ್ರೆ ನನಗೆ ಹೊಡೆದು ಈ ಪರಿಸ್ಥಿತಿಗೆ ತಂದಿರೋದು ಆ ಸಾಮ್ರಾಟೆ ಅನಿಸ್ತಿದೆ. ಅವನೇ ನನಗೆ ಹೊಡೆದಿದ್ದು ಅಂತ ಕನ್ಫರ್ಮ್ ಆದ್ರೆ ಅವನ್ ಚರ್ಮ ಸುಲ್ದು ಹಾಕ್ಬಿಡ್ತೀನಿ.
ಅಣ್ಣ ಸ್ವಲ್ಪ ಬೇಗ ಹೋಗಿ.
ಮೇಡಮ್ ಇದು ಆಟೋ ಮೇಡಮ್, ಜೆಟ್ ಅಲ್ಲ. ಎಷ್ಟು ಸ್ಪೀಡ್ ಹೋಗ್ಬೋದು ಅಷ್ಟು ಸ್ಪೀಡ್ ಹೋಗ್ತೀನಿ ಮೇಡಮ್.
ಭಗವಂತ, ಅತ್ತೆ ಸಾಮ್ರಾಟ್ ನಮ್ಮನ್ನ ನೋಡ್ದೇ ಇದ್ರೆ ಸಾಕಪ್ಪ. ಆದ್ರೆ ಒಂದ್ ವೇಳೆ ಅವ್ರೇನಾದ್ರೂ ನಮ್ಮನ್ನ ಆಸ್ಪತ್ರೆ ಹತ್ರ ನೋಡಿದ್ರೆ?
ಅಕ್ಕ, ನೀವೇನು ಹೆದರ್ಕೋಬೇಡಿ, ನಮ್ಮನ್ನ ಯಾರು ನೋಡಿರಲ್ಲ, ನಮ್ಗೇನು ತೊಂದ್ರೆ ಆಗಲ್ಲ, ಆರಾಮಾಗಿರಿ.
ಸಾಮ್ರಾಟ್, ಏನಾಯ್ತು? ಯಾಕೆ ಕಾರ್ ಸ್ಟಾಪ್ ಆಯ್ತು?
ಗೊತ್ತಾಗ್ತಾ ಇಲ್ಲಮ್ಮ, ನೋಡ್ತಾ ಇದ್ದೀನಿ.
ಪೆಟ್ರೋಲ್ ಇದೆ ತಾನೇ?
ಇಲ್ಲಮ್ಮ, ಹಾಫ್ ಟ್ಯಾಂಕ್ ಇದೆ.
ಮತ್ತೆ ಯಾಕೆ ಕಾರ್ ನಿಂತೋಯ್ತು?
ನಂಗೂ ಗೊತ್ತಾಗ್ತಾ ಇಲ್ಲಮ್ಮ, ಒಂದ್ ನಿಮಿಷ ನೋಡ್ತೀನಿ.
ಹಾ.
ಅಮ್ಮ, ಡ್ಯಾಶ್ ಬೋರ್ಡ್ ಅಲ್ಲಿ ಟೂಲ್ಸ್ ಕಿಟ್ ಇದೆ, ಕೊಡಿ.
ಹ್ಮ್ ಇಲ್ವಲ್ಲಪ್ಪ.
ಅದು ಅಮ್ಮ, ನಿನ್ನೆ ಗಾಡಿ ವಾಶ್ ಮಾಡಿಸುವಾಗ ನಾನೇ ಅದನ್ನ ತಗೊಂಡೋಗಿ ಮನೇಲಿ ಇಟ್ಬಿಟ್ಟಿದ್ದೀನಿ. ಏನ್ ಮಾಡೋದು?
ಹ್ಮ್.
ಸರಿ ರೀ, ಒಂದ್ ನಿಮಿಷ ಏನೋ ಮಾಡ್ತೀನಿ.
ಅಣ್ಣ, ಇಲ್ಲಿ ಯಾಕೆ ಗಾಡಿ ನಿಲ್ಸಿದ್ರಿ?
ಒಂದು ನಿಮಿಷ ಮೇಡಮ್.
ಅಣ್ಣ ಅಣ್ಣ ಒಂದ್ ನಿಮಿಷ ಅಣ್ಣ.
ಯಾಕೆ ಸರ್ ಏನಾಯ್ತು?
ಇಲ್ಲ, ರನ್ನಿಂಗಲ್ಲಿ ಗಾಡಿ ಆಫ್ ಆಗೋಯ್ತು. ಏನಾಗಿದೆ ಅಂತ ಚೆಕ್ ಮಾಡೋಣ ಅಂದ್ರೆ ಟೂಲ್ ಬಾಕ್ಸ್ ಬೇರೆ ಮನೇಲೆ ಬಿಟ್ಟು ಬಂದ್ಬಿಡಿ.
ಒಂದು ನಿಮಿಷ ಬಾಸ್, ಟೂಲ್ಸ್ ಇದೆ, ತರ್ತೀನಿ ನಾನು.
ಇವತ್ ನಮ್ ಕತೆ ಅಷ್ಟೇ.
ಅಕ್ಕ ಹೆದರ್ಕೋಬೇಡಿ, ಏನೂ ಆಗಲ್ಲ.
ಮೇಡಮ್ ಒಂದು ನಿಮಿಷ ಕೆಳಗಡೆ ಇಳಿತೀರಾ?
ಯಾಕೆ
ಮೇಡಮ್ ಟೂಲ್ಸ್ ತಗೋಬೇಕಿತ್ತು, ಒಂದು ನಿಮಿಷ, ಅವ್ರ ಕಾರ್ ಪ್ರಾಬ್ಲಮ್ ಆಗಿದೆ.
ರೀ? ಆಗಲ್ಲ, ನಮ್ಗೆ ಅರ್ಜೆಂಟ್ ಆಗಿ ಹೋಗೋದಿದೆ.
ಮೇಡಮ್ ಒಂದು ನಿಮಿಷ ಕೆಳಗಡೆ ರೀ, ಅವ್ರ ಕಾರ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಸರ್ ಈಗ ಸ್ಟಾರ್ಟ್ ಮಾಡಿ ನೋಡಿ ಸರ್.
ಗಾಡಿ ಸ್ಟಾರ್ಟ್ ಆಯ್ತಪ್ಪ, thank you, ನಿನ್ನಿಂದ ತುಂಬಾ ಹೆಲ್ಪ್ ಆಯ್ತು. ಒಂದು ನಿಮಿಷ.
ಬೇಡ ಸರ್, ಬೇಡ ಸರ್, ಒಬ್ರು ಕಷ್ಟದಲ್ಲಿದ್ದಾಗ ಇನ್ನೊಬ್ರಿಗೆ ಸಹಾಯ ಮಾಡೋದು ಅದು ಮನುಷ್ಯತ್ವ. ಒಟ್ನಲ್ಲಿ ಹೆಂಗೋ ನಿಮ್ಮ ಕಾರ್ ಸ್ಟಾರ್ಟ್ ಆಯ್ತಲ್ಲ, ನಂಗೆ ಅಷ್ಟೇ ಸಾಕು, ನಾನು ಬರ್ತೀನಿ. ಮೇಡಮ್ ಬನ್ನಿ, ಅದಕ್ಕೆ ಬಿಸಿಲಲ್ಲಿ ನಿಂತಿದ್ದೀರಿ, ಆಟೋ ಹತ್ತಿ ಹೊರಡೋಣ.
ನೋಡಿ, ನೀವ್ ಹೀಗೆ ಯಾರಿಗೋ ಸಿಕ್ ಸಿಕ್ದವ್ರಿಗೆಲ್ಲ ಸಹಾಯ ಮಾಡ್ಕೊಂಡು ನಿಂತ್ರೆ ನಾವು ನಿಮ್ ಗಾಡಿ ಹತ್ತಲ್ಲ, ಬೇರೆ ಆಟೋ ನೋಡ್ಕೋತೀವಿ ಅಷ್ಟೇ.
ಹಾಗೆಲ್ಲ ನಿಲ್ಸಲ್ಲ, ಬನ್ರಿ ಹೊರಡೋಣ.
ಹಾಗಾದ್ರೆ ಈ ರೂಟಲ್ಲಿ ಹೋಗೋದ್ ಬೇಡ, ಶಾರ್ಟ್ ಕಟ್ ಇದೆ, ಅದ್ರಲ್ಲಿ ಹೋಗೋಣ.
ಓಕೆ ಮೇಡಮ್ ಬನ್ನಿ. ಮೇಡಮ್ ಕರೆಕ್ಟ್ ಟೈಮ್ ಕರ್ಕೊಬನ್ನ.
ಹಾ ಅಕ್ಕ, ನಮ್ಮ ಅದೃಷ್ಟಕ್ಕೆ ಅವ್ರು ಇನ್ನ ಮನೆಗ್ ಬಂದಿಲ್ಲ, ಬನ್ನಿ.
ಅಬ್ಬಾ, ಅತ್ತೆ ಮತ್ತೆ ಸಾಮ್ರಾಟ್ ಮನೆಗ್ ಬರಕ್ ಮುಂಚೆ ನಾವ್ ಬಂದ್ವಿ.
ಹ್ಮ್,
ಬಚಾವಾದ್ವಿ ಊರ್ಮಿಳಾ, ಬಚಾವಾದ್ವಿ.
ಈಗ ಮನ್ಸ್ ನಿರಾಳ ಆಯ್ತಾ?
ಹಾ, ಖಂಡಿತ.
ಇವ್ರು ಬಂದ್ರು.
ಅಪ್ಪ, ಏನು ಬಿಸ್ಲಪ್ಪ ಇತ್ತೀಚೆಗೆ. ಎ ಸಿ ಹಾಕೊಂಡಿದ್ರು ಕಾರ್ನಲ್ಲಿ ಇಷ್ಟೊಂದು ಶೆಕೆ ಆಗುತ್ತಲ್ಲ ದೇವ್ರೆ. ಏ ನಂದಿನಿ, ಫ್ರಿಜ್ಜಲ್ಲಿರೋ ಕೋಲ್ಡ್ ವಾಟರ್ ತಗೊಂಡ್ ಬಾ. ಏನ್ರಿ ಇದು? ಹೋಗೋವಾಗ ನೀವೊಬ್ರೇ ಹೋದ್ರಿ, ರಾಣನ ನಾನು ಬೇರೆ ಕಡೆ ಕಳ್ಸಿದ್ದೆ, ಬರ್ತಾ ಇಬ್ರು ಜೋಡ್ ಜೋಡಿಯಾಗಿ ಬರ್ತಿದ್ದೀರಾ, ಏನ್ ಸಮಾಚಾರ?
ನಾನೇ ಕರೆಸ್ಕೊಂಡೆ.
ಹ್ಮ್ ಸರಿ. ಅಲ್ಲ ನಂದಿನಿ, ತರೋದ್ ತಂದೆ, ಎಲ್ರಿಗೂ ಕೊಟ್ಟ ಹಾಗೆ ನನಗೂ ಮಜ್ಜಿಗೆನೆ ಕೊಡ್ಬೋದಾಗಿತ್ತಲ್ಲ.
ನೀವ್ ನೀರ್ ಕೇಳಿದ್ರಲ್ವಾ ಅತ್ತೆ, ಅದಕ್ಕೆ ನೀರ್ ತಂದ.
ಸರಿ, ಇವ್ರು ಮೂರು ಜನ ನಿನ್ನ ಮಜ್ಜಿಗೆ ಕೇಳಲೇ ಇಲ್ಲ, ಆದ್ರೂ ತಂದ್ಯಲ್ವಾ? ನನಗೂ ಹಾಗೆ ತರೋದು.
ಸಾರಿ ಅತ್ತೆ.
ಹೋಗ್ಲಿ ಬಿಡು. ಹಾಸ್ಪಿಟ್ಲಿಗೆ ಬಂದಿದ್ರಲ್ಲ, ಡಾಕ್ಟ್ರ್ ಏನು ಹೇಳಿದ್ರು? ನಿನ್ನೆನ್ನೆ ಕೇಳ್ತಾ ಇರೋದು. ಚೆಕಪ್ಗೆ ಅಂತ ಬಂದಿದ್ಯಲ್ಲ, ಡಾಕ್ಟ್ರ್ ಏನು ಹೇಳಿದ್ರು? ಏನು ತೊಂದರೆ ಇಲ್ವಂತ? ನೀನು ಪ್ರೆಗ್ನೆಂಟ್ ಆಗ್ತೀಯಂತ?
ರಾಜೇಶ್ವರಿ, ಏನು ಮಾತಾಡ್ತಾ ಇದೀಯಾ? ನಂದಿನಿಗೆ ಯಾಕೆ ಏನೇನೋ ಪ್ರಶ್ನೆ ಕೇಳ್ತಾ ಇದೆಯಾ? ಅವಳು ಯಾಕೆ ಹೆದರ್ಕೋತಾ ಇದ್ದಾಳೆ?
ತಪ್ಪು ಮಾಡಿದವರು ಹೆದರ್ಕೊಳ್ಳೇಬೇಕಲ್ಲ. ನಿಮ್ ಕಿರಿ ಸೊಸೆ ಹಿರಿ ಸೊಸೆ ಇಬ್ರು ನಮಗೂ ಒಂದು ಮಾತು ಹೇಳ್ದೆ ನಾನ್ ಹೊರಗಡೆ ಹೋಗಿದ ತಕ್ಷಣ ತನಗ್ ಮಕ್ಕಳಾಗುತ್ತೋ ಇಲ್ವೋ ಅಂತ ಚೆಕ್ ಮಾಡಿಸ್ಕೊಳಕ್ಕೆ ಹಾಸ್ಪಿಟಲ್ಗೆ ಹೋಗಿದ್ರು. ತಮಾಷೆ ಏನು ಅಂದ್ರೆ, ನಾನು ಅದೇ ಹಾಸ್ಪಿಟಲ್ಗೆ ಹೋಗಿದ್ದೆ. ಅಲ್ರಿ, ಯಾಕೆ ನಿಮ್ ಸೊಸೆಂದ್ರು ನನ್ನ ಶತ್ರು ಹಾಗೆ ನೋಡ್ತಾರೆ? ಹೇಗೂ ನಾನು ಅದೇ ಹಾಸ್ಪಿಟಲ್ಗೆ ಹೋಗಿದ್ದೆ, ನಂಗೆ ಹೇಳಿದಿದ್ರೆ ನಾನ್ ಜೊತೆ ಕರ್ಕೊಂಡು ಹೋಗ್ತಾ ಇರ್ಲಿಲ್ವಾ? ಅದನ್ ಬಿಟ್ಟು ಒಳ್ಳೆ ಕಳ್ಳೀರ್ ತರ ಕದ್ದು ಹೋಗೋ ಪ್ರಮೇಯ ಆದ್ರೂ ಏನಿತ್ತು? ಹಾಸ್ಪಿಟಲಲ್ಲೂ ಅಷ್ಟೇ, ನನ್ನ ನೋಡಿ ಕದ್ದು ಕದ್ದು ಓಡಾಡಿದ್ದಾರೆ ಮನೆಗ್ ಬರೋವರ್ಗು.
ಇಲ್ಲಿ ನಂದಿನಿ ಯಾರು?
ಇವಳು ಯಾಕೆ ಹೀಗೆ ಅಂತ.
ಏಯ್, ಅಮ್ಮ ಕೇಳ್ತಿದಾರಲ್ಲ, ಅವ್ರ ಪ್ರಶ್ನೆಗೆ ಉತ್ತರ ಕೊಡೆ.
ಅಕ್ಕ ಏನು ಅಂತ ಉತ್ತರ ಕೊಡ್ತಾರೆ ಭಾವ? ಪಾಪ ಅಕ್ಕ, ಅವ್ರು ಬೇಡ ಬೇಡ ಅಂತಂದ್ರು ನಾನೇ ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡೋಗಿದ್ದು.
ಅಲ್ಲ, ಈ ವಿಷಯ ಅಮ್ಮಂಗ್ ಒಂದ್ ಮಾತು ಹೇಳ್ಬೋದಿತ್ತಲ್ವಾ?
ಹೇಳಿದ್ರೆ ಏನಾಗಿರೋದು? ಅಲ್ಲ, ನೀವು ಮದುವೆ ಆಗಿ ಇಷ್ಟು ವರ್ಷ ಆಯ್ತು, ಸೊಸೆಗೆ ಇನ್ನೂ ಮಕ್ಕಳಾಗ್ಲಿಲ್ಲ, ಯಾಕೆ ಏನು ಅಂತ ಅತ್ತೆ ಎಷ್ಟು ಸಲ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಚೆಕ್ ಮಾಡ್ಸಿದ್ದಾರೆ?
ನನಗೆ ಗೊತ್ತಿರೋ ಹಾಗೆ ನಾನೇ ಹೇಳಿ ಒಂದ್ಸಲ ಕಳಿಸಿದ್ನಮ್ಮ, ಅಷ್ಟೇ.
ನೋಡಿ, ಆಗ್ಲೂ ಕಳ್ಸಿದ್ದು ಅಪ್ಪನೇ, ಅಮ್ಮ ಅಲ್ಲ.
ಹೀಗಿರೋವಾಗ ಇನ್ನೂ ಕಾಯ್ತಾ ಕೂರೋದ್ ಬೇಡ ಅಂತ ನಾನೇ ಅಕ್ಕನ ಹಾಸ್ಪಿಟ್ಲ್ ಕರ್ಕೊಂಡು ಹೋದೆ. ತಪ್ಪಾ?
ತಪ್ಪು ಅಂತ ಹೇಳಿಲ್ಲ ಕಿರಿಕು. ನೀವ್ ಆಚೆ ಹೋಗುವಾಗ ಅಮ್ಮನಿಗೆ ಒಂದ್ ಮಾತು ಹೇಳ್ಬೋದಿತ್ತಲ್ವಾ?
ಆಗ್ಲೇ ಹೇಳದ್ನಲ್ಲ ರೀ, ಹೇಳೋದಕ್ಕೇನು ಕಷ್ಟ ಇಲ್ಲ, ಆದ್ರೆ ಹೇಳಿದ್ರೆ ಏನು ಪ್ರಯೋಜನ ಆಗ್ತಿರ್ಲಿಲ್ಲ. ನೇರವಾಗಿ ಹೇಳ್ಬೇಕು ಅಂತಂದ್ರೆ ಅಮ್ಮ ಹಾಸ್ಪಿಟ್ಲಿಗೆ ಹೋಗೋದ್ ಬೇಡ ಅಂತಾನೆ ಹೇಳ್ತಾ ಇದ್ರು.
ಅಲ್ಲಮ್ಮ, ನನ್ನ ಮುದ್ದಿನ ಸೊಸೆ, ನನ್ನ ದೊಡ್ಡ ಸೊಸೆಗೆ ಒಳ್ಳೇದಾಗೋದನ್ನ ನಾನು ಬೇಡ ಅಂತ ಹೇಳ್ತಿದ್ನಾ? ಯಾಕಮ್ಮ ಹೀಗೆಲ್ಲ ಹೇಳ್ತೀಯ?
ಶುರುವಾಯ್ತು ನಾಟಕ.
ಮಾತಾಡಮ್ಮ, ಯಾಕೆ ಈ ರೀತಿ ಹೇಳಿ ಎಲ್ರ ಮುಂದೆ ನನ್ನನ್ನ ಕೆಟ್ಟವಳನ್ನಾಗಿ ಮಾಡ್ತಿದ್ಯಾ?
ನಾವಾಗ ಹೋದ್ರು ನೀವೇನು ಅನ್ಕೊಳ್ಳಲ್ಲ ಅಂತ ನನಗ್ ನಾನೇ ಅನ್ಕೊಂಡ್ಬಿಟ್ಟೆ ಅಮ್ಮ.
ಊರ್ಮಿಳಾ, ನಂದಿನಿ, ಈಗ ಆಗಿದ್ದಾಗೋಯ್ತು, ಇನ್ನು ಮುಂದೆ ಹೀಗೆ ಮಾಡಬೇಡ್ರಮ್ಮ.
ಖಂಡಿತವಾಗ್ಲೂ ಹೀಗೆ ಮಾಡಲ್ಲಪ್ಪ. ನೆಕ್ಸ್ಟ್ ಟೈಮ್ ಚೆಕಪ್ಗೆ ಹೋಗುವಾಗ ಅಮ್ಮನ್ಗೆ ಹೇಳಿ ಅವರನ್ನು ಜೊತೆಗೆ ಕರ್ಕೊಂಡು ಹೋಗ್ತೀನಿ. ಅಮ್ಮ, ಹಾಗೆ ಮಾಡಿದ್ರೆ ನಿಮ್ ಖುಷಿ ತಾನೆ?
ಇನ್ನೇನು ಎಲ್ಲ ಬಗೆಹರಿತಲ್ಲ, ಹೋಗಿ ಕೆಲಸ ನೋಡಿ. ತಗೊಳಮ್ಮ ಗ್ಲಾಸ್.
ಎಷ್ಟು ದುರಹಂಕಾರ ಇರ್ಬೋದು ಇವಳಿಗೆ. ಹಾಸ್ಪಿಟಲ್ಗೆ ಹೋಗಿ ಬಂದಿದ್ರು, ಆ ವಿಷಯ ನನಗೆ ಗೊತ್ತಾಯ್ತು ಅಂತ ತಿಳಿದಿದ್ರು ಒಂದೇ ಒಂದು ಸಾರಿ ಕೇಳಲಿಲ್ವಲ್ಲ.
ಏಯ್ ಕಿರಿಕು, ಯಾಕೆ ಹೀಗ್ ಮಾಡ್ದೆ?
ಯಾಕೆ ಹೀಗೆ ಮಾಡಿದೆ ಅಂತಂದ್ರೆ ನಾನೇನ್ ಮಾಡಿದೆ?
ಹಾಸ್ಪಿಟ್ಲ್ಗೆ ಹೋಗೋದಕ್ಕೆ ಅಮ್ಮನ ಪರ್ಮಿಷನ್ ಯಾಕೆ ಕೇಳಿಲ್ಲ?
ಕೇಳಿದಿದ್ರೆ ಅಮ್ಮ ನಮ್ಮನ್ನ ಹೋಗೋದಕ್ಕೆ ಬಿಡ್ತಾ ಇರ್ಲಿಲ್ಲ.
ನಿನಗೇನಾದ್ರೂ ತಲೆ ಕೆಟ್ಟಿದ್ಯಾ? ಅಮ್ಮ ಯಾಕೆ ಹೋಗ್ಬಿಡ್ತಾ ಇರ್ಲಿಲ್ಲ? ಒಂದು ಮಾತು ತಿಳ್ಕೊ, ಅಮ್ಮನ ಹತ್ರ ಹೋಗಿ ಅಮ್ಮ ನಾನು ಈ ತರ ಹಾಸ್ಪಿಟ್ಲಿಗೆ ಹೋಗ್ಬೇಕು, ನಾನು ಚೆಕಪ್ ಮಾಡಿಸ್ಬೇಕು ಅಂತ ಒಂದು ಮಾತು ಹೇಳಿದ್ರೆ ಅಮ್ಮನೇ ಅಣ್ಣನ ಜೊತೆ ಕಳ್ಸ್ಕೊಟ್ಟಿರೋರು, ಅಥವಾ ತಾವೇ ಕರ್ಕೊಂಡು ಹೋಗಿರೋರು.
ಅಮ್ಮನ ನೀವು ನಂಬೋದು, ಮನೆಯವರೆಲ್ಲ ನಂಬೋದು, ಆದ್ರೆ ಕೆಲವು ವಿಚಾರದಲ್ಲಿ ನಾನ್ ಅಮ್ಮನ ನಂಬಲ್ಲ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ.
ತಲೆ ಕೆಟ್ಟವ್ರ ಥರ ಎಲ್ಲ ಮಾತಾಡ್ಬೇಡ ನೀನು.
ಫಸ್ಟ್ ಆಫ್ ಆಲ್ ನೀನು ಅಮ್ಮನಿಗೆ ಹೇಳ್ದೆ ಅದಕ್ಕೇನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬಾರ್ದಾಗಿತ್ತು.
ಸರಿ, ಈಗ ನಾನು ಕರ್ಕೊಂಡು ಹೋದ್ನಲ್ಲ, ಏನ್ ಮಾಡಕ್ಕಾಗತ್ತೆ?
ಈಗಿಂದ ಈಗಲೇ ನೀನು ಅಮ್ಮನ ಹತ್ರ ಹೋಗಿ ಸಾರಿ ಕೇಳು.
ಏನು, ನಾನು ಸಾರಿ ಕೇಳದ? ಯಾವ ಕಾರಣಕ್ಕೆ? ನೋಡಿ ರೌಡಿ ಯಜಮಾನ್ರೆ, ತಪ್ಪೇ ಮಾಡ್ದೆ ನಾನ್ ಯಾರ ಹತ್ರನೂ ಸಾರಿ ಕೇಳಲ್ಲ.
ಅಮ್ಮನೇ ಗೊತ್ತಿಲ್ಲದೆ ನೀನು ಅದಕ್ಕೇನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿರೋದು ತಪ್ಪಲ್ವಾ?
ನನ್ನ ಪ್ರಕಾರ ತಪ್ಪಲ್ಲ.
ಈ ಕಾರಣಕ್ಕೆ ನೀನ್ ಸಾರಿ ಕೇಳಲ್ಲ.
ಆಗ್ಲೇ ಹೇಳಿದ್ನಲ್ಲ, ತಪ್ಪು ಮಾಡ್ದೆ ನಾನು ಯಾರ ಹತ್ರನೂ ಸಾರಿ ಕೇಳಲ್ಲ ಅಂತ. ಅದು ಅಮ್ಮ ಆದ್ರೂ ಅಷ್ಟೇ, ಅವ್ರ ಅಮ್ಮ ಆದ್ರೂ ಅಷ್ಟೇ, ನಾನ್ ಸಾರಿ ಕೇಳಲ್ಲ.